ಕಾನ್ಫಿಡೆನ್ಸ್ ಇಂದ ಆಡ್ತಾ ಇರೋ ಆಟಗಾರರನ್ನ ಬೆನ್ತಟ್ಟಿ ಬೆಳೆಸ್ತೀವಿ ನಾವು.
ಎಂತ ತಲ್ಕೆಟ್ ನನ್ ಮಗ ಅಂತ ನಿನ್ಗೆ ಇನ್ನ ಗೊತ್ತಿಲ್ಲ. ತಾಕತ್ತಿದ್ರೆ ಇವಾಗ ಮುಟ್ ತೋರ್ಸು, ತೋರಿಸ್ತೀನಿ ಆಮೇಲೆ.
ಅದೇ ಕಾನ್ಫಿಡೆನ್ಸ್ ಅತಿಯಾಗಿ ದಿಕ್ಕನ್ನ ತಪ್ಪಿದ್ರೆ ಸ್ವಲ್ಪ ತಲೆ ಮೇಲೆ ತಟ್ಟಿ ಸೈಡಿಗೆ ಕೂರಿಸಿ.
Bigg Boss season ಹನ್ನೊಂದರ ಮತ್ತೊಂದು ಇಂಟ್ರೆಸ್ಟಿಂಗ್ ಎಪಿಸೋಡ್ಗೆ ಸ್ವಾಗತ ಸ್ನೇಹಿತರೆ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಮಿಸ್ ಮಾಡದೆ ನೋಡಿ, ಸಖತ್ ಮಜಾ ಇರುತ್ತೆ. ಯಾಕಂದ್ರೆ ಎರಡು ಮುಖ್ಯ ಸಬ್ಜೆಕ್ಟ್ ಇರುವಂಥದ್ದು ಇವತ್ತು. ಒಂದು, ಬಿಗ್ ಬಾಸ್ ಇತಿಹಾಸದಲ್ಲಿ ಅತಿ ದೊಡ್ಡ ರೂಲ್ಸ್ ಬ್ರೇಕ್ ಮಾಡಿರುವಂಥ ಚೈತ್ರ ಕುಂದಾಪುರ್ ಮತ್ತು ತ್ರಿವಿಕ್ರಮ್ಗೆ ಕಿಚ್ಚ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ಅಷ್ಟೇ ಅಲ್ಲದೆ ರಜತ್ಗೂ ಕೂಡ ಕಿಚ್ಚ ಸರಿಯಾಗಿ ಕ್ಲಾಸ್ ತಗೊಂಡಿರುವಂಥದ್ದು. ಇಷ್ಟಕ್ಕೂ ಏನ್ ಕ್ಲಾಸ್ ತಗೊಂಡಿದ್ದಾರೆ ಈ ಕುರಿತಾದಂಥ ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈಗ ನೇರವಾಗಿ ಮ್ಯಾಟ್ರಿಗೆ ಬಂದ್ಬಿಡೋಣ.
ನೆಮ್ಮದಿಯಾಗಂತೂ ಇರಕ್ ನಾನ್ ಬಿಡಲ್ಲ.
ನಾವಿಬ್ರೆ ಒಂದು ರೆಕಾರ್ಡ್ ಮಾಡೋಣ ಬಾ, ಆಚೆಗೆ ಹೋಗೋಣ ಬಾ, ಈಗಲೇ ಹೋಗೋಣ. ತಲೆ ಕೆಡ್ಸ್ಕೊತೀಯ? ಹೋಗಿ ಏನು ಮಾಡೋಣ ಹೇಳು.
ಹೋಗ್ ಬಾಲ್ಕನಿಲಿ ಕೂತ್ಕೊಳ್ಳೋಣ.
ನಾನು ತೂರಿದ್ದೀನಿ ಅಂದ್ರೆ ನೀನು ತೂರಲ್ವಾ?
ಬಾಲ್ಕನಿಲಿ ಕೂರ್ಬೇಕು, ಇವ್ರು ಡಾನ್ಸ್ ಮಾಡ್ತಾರಲ್ಲ, ಡಾನ್ಸ್ ಮಾಡ್ಬೇಕು ಅವ್ರಿಗೆ.
ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಸ್ಪರ್ಧಿಗಳು ಒಂದಲ್ಲ ಒಂದು ಬಿಗ್ ಬಾಸ್ ಮನೆಯ ರೂಲ್ಸ್ ಬ್ರೇಕ್ ಮಾಡ್ತಲೇ ಬಂದಿದ್ದಾರೆ. ಬಿಗ್ ಬಾಸ್ ಇತಿಹಾಸದಲ್ಲಿ ಮೊದಲ ಬಾರಿಗೆ ಇಬ್ಬರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯ ಮೇನ್ ರೂಲ್ಸ್ ಅನ್ನ ಅಂದ್ರೆ ನಿಯಮವನ್ನ ಬ್ರೇಕ್ ಮಾಡಿರುವಂಥದ್ದು, ಮೈಕ್ ಹಾಕೊಳ್ಳದೆ ಮಾತನಾಡಿರೋದು, ಜೊತೆಯಲ್ಲಿ ಸ್ಪರ್ಧಿಗಳು ಪಿಸು ಧ್ವನಿಯಲ್ಲಿ ಮಾತನಾಡಿರೋದು, ದೈಹಿಕವಾಗಿ ಹಲ್ಲೆ ಮಾಡಿರೋದು, ಮುಖ್ಯವಾಗಿ ಜೈಲಿಗೆ ಹೋಗಿರೋ ಸ್ಪರ್ಧಿಗಳು ಆಚೆ ಬರಬಾರದು, ಅಲ್ಲದೆ ರಾಗಿ ಗಂಜಿ ನೀರು ಬಿಟ್ಟು ಯಾವ ಪದಾರ್ಥವನ್ನು ಸೇವಿಸೋ ಹಾಗಿಲ್ಲ. ಆದರೆ ಈ ಎಲ್ಲ ರೂಲ್ಸ್ಗಳನ್ನ ಬಿಗ್ ಬಾಸ್ ಮನೆಯಲ್ಲಿ ಈ ಎಲ್ಲ ರೂಲ್ಸ್ಗಳನ್ನ ಬ್ರೇಕ್ ಮಾಡಿರುವಂಥದ್ದು ಸ್ಪರ್ಧಿಗಳು. ಅದು ಚೈತ್ರಾ ಕುಂದಾಪುರ್ ಮತ್ತು ತ್ರಿವಿಕ್ರಮ್ ಜೈಲಿಂದ ಆಚೆ ಬಂದಿರೋದನ್ನ ಯಾರು ಕೂಡ ಸಹಿಸೋದಿಲ್ಲ. ಜೊತೆಯಲ್ಲಿ ಇದು ಬಿಗ್ ಬಾಸ್ ಇತಿಹಾಸದಲ್ಲಿ ಅತಿ ದೊಡ್ಡ ರೂಲ್ಸ್ ಬ್ರೇಕ್ ಅಂತಾನೆ ಹೇಳ್ಬೋದು.
ಬೇರೆ ಏನ್ ಶಿಕ್ಷೆ ಆಗುತ್ತೆ ಮನೆಗೆ? ನೆಮ್ಮದಿಯಾಗಂತೂ ಇರಕ್ ನಾನ್ ಬಿಡಲ್ಲ.
ನಾವಿಬ್ರೆ ಒಂದು ರೆಕಾರ್ಡ್ ಮಾಡೋಣ ಬಾ, ಆಚೆಗೆ ಹೋಗೋಣ ಬಾ, ಈಗಲೇ ಹೋಗೋಣ. ತಲೆ ಕೆಡ್ಸ್ಕೊತೀಯ?
ಹೌದು, ಮನೆಯವರಿಂದ ಸಮವಾಗಿ ಕಳಪೆ ಪಟ್ಟವನ್ನು ಸ್ವೀಕರಿಸಿದ ಚೈತ್ರಾ ಕುಂದಾಪುರ್ ಹಾಗೂ ತ್ರಿವಿಕ್ರಮ್ ಜೈಲಿಗೆ ಹೋಗಿರೋದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ನಿಮಗೆ ಗೊತ್ತಿರಲಿ, ಚೈತ್ರಾ ಕುಂದಾಪುರ್ ಇದು ಮೂರನೇ ಬಾರಿಗೆ ಜೈಲಿಗೆ ಹೋಗಿರೋದು. ಸದ್ಯ ನಿಜ ಜೀವನದಲ್ಲೂ ಅದು ಯಾವಾಗ ಜೈಲಿಗೆ ಹೋಗ್ತಾರೋ ಚೈತ್ರಾ ಕುಂದಾಪುರ್ ಗೊತ್ತಿಲ್ಲ, ಅದು ನಮಗೆ ಬೇಡದ ವಿಚಾರ. ಇನ್ನು ತ್ರಿವಿಕ್ರಮ್ ಇದೇ ಫಸ್ಟ್ ಟೈಮ್ ಜೈಲಿಗೆ ಹೋಗಿದ್ದಾರೆ. ಹೀಗೆ ಜೈಲಿಗೆ ಈ ಇಬ್ಬರು ಪ್ರವೇಶ ಮಾಡ್ತಿದ್ದಂಗೆ ಬಿಗ್ ಬಾಸ್ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಮಾಡಿರುವಂತಹ ಅತಿ ದೊಡ್ಡ ರೂಲ್ಸ್ ಬ್ರೇಕ್ ಇದಾಗಿದೆ. ಕಲರ್ಸ್ ಕನ್ನಡ ರಿಲೀಸ್ ಮಾಡಿರುವಂತಹ ಹೊಸ ಪ್ರೋಮೋದಲ್ಲಿ ಚೈತ್ರಾ ಕುಂದಾಪುರ ಹಾಗೂ ತ್ರಿವಿಕ್ರಮ್ ಜೈಲಿಂದ ಆಚೆ ಹೋಗಿ ರೂಲ್ಸ್ ಬ್ರೇಕ್ ಮಾಡಿಬಿಡೋಣ ಅಂತ ಮಾತನಾಡ್ಕೊಳ್ತಾರೆ. ಇದಾದ ಬಳಿಕ ತಡ ಮಾಡದೆ ತ್ರಿವಿಕ್ರಮ್ ಹಾಗೂ ಚೈತ್ರ ಇಬ್ಬರು ಜೈಲಿಂದ ಆಚೆ ಬಂದಿದ್ದಾರೆ. ಇಂದಿನ ಎಪಿಸೋಡ್ನಲ್ಲಿ ಈ ಇಬ್ಬರಿಗೆ ಕ್ಯಾಪ್ಟನ್ ಯಾವ ಶಿಕ್ಷೆ ಕೊಡ್ತಾರೆ ಅದು ಕಾದ್ ನೋಡಬೇಕು. ಜೊತೆಯಲ್ಲಿ ಕಿಚ್ಚನ ಪಂಚಾಯತಿಲಿ ಯಾರಿಗೆಲ್ಲ ಕಾದಿದೆ ಮಾರಿ ಹಬ್ಬ ಅನ್ನೋದನ್ನ ನೋಡಬೇಕು.
ಸುರೇಶ್ ಅಣ್ಣ ಈಗ ಬರ್ಬೇಕು, ಮಜಾ ಇರುತ್ತೆ.
ಹ್ಞೂ ನಾನು ತೂರಿದ್ದೀನಿ ಅಂದ್ರೆ ನೀನು ತೂರಲ್ವಾ?
ಬಾಲ್ಕನಿಲಿ ಕೂರ್ಬೇಕು, ಇವ್ರು ಡಾನ್ಸ್ ಮಾಡ್ತಾರಲ್ಲ, ಡಾನ್ಸ್ ಮಾಡ್ಬೇಕು ಅವ್ರಿಗೆ.
ಏ
ಇವತ್ತಿನ ಕಿಚ್ಚನ ಪ್ರೋಮೋ ಮಾತ್ರ ಬೆಂಕಿ ಅಂತ ಹೇಳ್ಬೋದು. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಆಗಿರುವಂತಹ ರೂಲ್ಸ್ ಬ್ರೇಕ್ ಮತ್ತು ರಜತ್ ಆಡಿರುವಂತಹ ಮಾತಿಗೆ ಕಿಚ್ಚನ ಪ್ರೋಮೋದಲ್ಲೇ, ಅಂದ್ರೆ ಕಿಚ್ಚ ಪ್ರೋಮೋದಲ್ಲೇ ಸರಿಯಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ನಿನ್ನೆ ಎಪಿಸೋಡ್ನಲ್ಲಿ ಧನರಾಜ್ ಮತ್ತು ರಜತ್ ನಡುವೆ ಆದಂತಹ ಆ ಒಂದು ದೊಡ್ಡ ಜಗಳ, ಧನರಾಜ್ಗೆ ನಿನ್ನ ತಲೆ ಹೊಡೆದಾಕಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತೀನಿ ಅಂತ ಏನು ರಜತ್ ಹೇಳಿರುವಂಥ ಮಾತಿಗೆ ಎಲ್ಲರಿಂದಲೂ ಕೂಡ ಆಕ್ರೋಶ ವ್ಯಕ್ತವಾಗಿತ್ತು. ಕಮೆಂಟ್ಸ್ಗಳನ್ನ, ಬ್ಯಾಡ್ ಕಮೆಂಟ್ಸ್ಗಳನ್ನು ಕೂಡ ಹಾಕ್ತಾಯಿದ್ರು ರಜತ್ ಬಗ್ಗೆ, ಈತನನ್ನ ಯಾಕೆ ಬಿಗ್ ಬಾಸ್ ಅಲ್ಲಿ ಇಟ್ಕೊಂಡಿದ್ರಿ, ಕಳಿಸಿ ಫಸ್ಟು ಅಂತೇಳಿ. ಇದಕ್ಕೆ ಕಿಚ್ಚ ಇವತ್ತು ಪ್ರೋಮೋದಲ್ಲಿ ಸರಿಯಾಗಿ ರಿಯಾಕ್ಷನ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸ್ವಲ್ಪ ದಿಕ್ಕು ತಪ್ಪಿದ್ರೆ ತಲೆ ಮೇಲೆ ತಟ್ಟಿ ಸೈಡ್ಗೆ ಕೂರಿಸ್ತೀವಿ ನಾವು ಅಂತ ಕಿಚ್ಚ ರಜತ್ಗೆ ನೇರವಾಗಿ ವಾರ್ನಿಂಗ್ ಮಾಡಿರುವಂಥದ್ದು.
ಅತಿಯಾಗಿ ದಿಕ್ಕನ್ನ ತಪ್ಪಿದ್ರೆ ಸ್ವಲ್ಪ ತಲೆ ಮೇಲೆ ತಟ್ಟಿ ಸೈಡಿಗೆ ಕೂರ್ಸಿ.
ಒಟ್ನಲ್ಲಿ ಕಿಚ್ಚನ ಜೊತೆ ವಾರದ ಕತೆ ಎಪಿಸೋಡ್ನಲ್ಲಿ ರಜತ್ಗೆ ಕಿಚ್ಚ ಮಾರಿ ಹಬ್ಬ ಮಾಡೋದಂತೂ ಗ್ಯಾರಂಟಿ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.